SMART NEWS KANNADA ವೀಕ್ಷಕರಿಗೆ ತಮ್ಮೆಲ್ಲರಿಗೂ ನಮಸ್ಕಾರ. ಸರ್, ಇವತ್ತಿನ ಈ ನಮ್ಮ ಕಾಲೇಜಿನ ಸಂಭ್ರಮ, ಈ ಒಂದು ಮೆಡಲ್ಸ್, ಪ್ರಶಸ್ತಿ ಪತ್ರಗಳು, ಇಷ್ಟೊಂದು ಸ್ಟೂಡೆಂಟ್ಗಳಿದ್ದಾರೆ, ಇದಕ್ಕೆ ಏನು ಸಂಭ್ರಮ ಸರ್, ಏನು ಕಾರಣ ಸರ್ ವಿಚಾರ?
ಎಲ್ರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಹರಿಹರ ತಾಲೂಕು ಮಟ್ಟ ಕ್ರೀಡಾಕೂಟದಲ್ಲಿ ಶ್ರೀಮತಿ ಗಿರಿಯಮ್ಮ ಕಾಂತಪ್ಪ ಶ್ರೇಷ್ಠಿ ಮಹಿಳಾ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯರು ಎಲ್ಲ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ನೂರ ಇಪ್ಪತ್ತೇಳು ಅಂಕಗಳನ್ನು ಪಡೆಯುವುದರ ಮುಖಾಂತರ ಈ ಸಾರಿಯ ಚಾಂಪಿಯನ್ಶಿಪ್ ಪಟ್ಟವನ್ನು ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರು ಪಡ್ಕೊಂಡಿರ್ತಾರೆ. ಇದು ಸತತವಾಗಿ ನಾಲ್ಕನೇ ವರ್ಷ, ನಮ್ಮ ವಿದ್ಯಾರ್ಥಿನಿಯರು ಸತತವಾಗಿ ನಾಲ್ಕನೇ ವರ್ಷದ ಚಾಂಪಿಯನ್ಶಿಪ್ ಟ್ರೋಫಿಯನ್ನು ಪಡ್ಕೊಂಡಿರ್ತಾರೆ. ಹಾಗೆ ಅವರ ಇದು ಪ್ರಯತ್ನ ಜೊತೆಗೆ ನಮ್ಮ ಎಲ್ಲ ಸಹೋದ್ಯೋಗಿಗಳ ನಮ್ಮ ಸಹಕಾರ, ಎಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಕಾಲೇಜಿನ ಪ್ರಾಚಾರ್ಯರಾದ ಶ್ರೀಮತಿ ಟಿ ಡಿ ಸುಜಾತ ಮೇಡಮ್ ಅವರ ಸಹಕಾರ ಮತ್ತು ನಮ್ಮ ಆಡಳಿತ ಮಂಡಳಿಯವರ ಸಹಕಾರ, ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ನಮ್ಮ ಎಲ್ಲ ಸಿಬ್ಬಂದಿಗಳು ನಮಗೆ ಕೊಡುವಂತಹ ಸಹಕಾರ ಇವತ್ತು ನಾವು ಈ ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀವಿ.
ಹರಿಹರ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಶೈಕ್ಷಣಿಕ ಸಾಲಿನ ಬಾಲಿಕೆಯರ ವಿಭಾಗದಲ್ಲಿ ಶ್ರೀಮತಿ ಗಿರಿಯಮ್ಮ ಕಾಂತಪ್ಪ ಶ್ರೇಷ್ಠಿ ಮಹಿಳಾ ಪದವಿ ಪೂರ್ವ ಕಾಲೇಜ್ ಸತತವಾಗಿ ನಾಲ್ಕನೇ ಬಾರಿ ಚಾಂಪಿಯನ್ ಪಡೆದಿರುತ್ತದೆ. ಗುಂಪು ಆಟಗಳಾದ kabaddi, kho kho, shuttle badminton, volleyball, handball ಪ್ರಥಮ ಸ್ಥಾನ ಪಡೆದಿದ್ದು, ಟೆನಿಕಾಸ್ಟ್, ಬಾಲ್ ಬ್ಯಾಡ್ಮಿಂಟನ್, ಫುಟ್ಬಾಲ್ ದ್ವಿತೀಯ ಸ್ಥಾನ ಪಡೆದಿರುತ್ತಾರೆ. ಮತ್ತು ಅಥ್ಲೆಟಿಕ್ಸ್ ಆಟಗಳಲ್ಲಿ ನೂರು ಮೀಟರ್ ಓಟ ಪ್ರಥಮ ಹಾಗೂ ದ್ವಿತೀಯ, ಇನ್ನೂರು ಮೀಟರ್ ಓಟ ಪ್ರಥಮ ಹಾಗೂ ತೃತೀಯ, ನಾನೂರು ಮೀಟರ್ ಓಟ ಪ್ರಥಮ ಹಾಗೂ ದ್ವಿತೀಯ, ಗುಂಡು ಎಸೆತ ಪ್ರಥಮ, ನಾನೂರು ಮೀಟರ್ ರಿಲೇ ಪ್ರಥಮ, ಮುನ್ನೂರು ಮೀಟರ್ ಓಟ ದ್ವಿತೀಯ, ಮುನ್ನೂರು ಮೀಟರ್ ನಡಿಗೆ ದ್ವಿತೀಯ, ಉದ್ದ ಜಿಗಿತ, ಚಕ್ರ ಎಸೆತ ತೃತೀಯ ಹಾಗೂ ನೂರು ಮೀಟರ್ ರಿಲೇ ದ್ವಿತೀಯ ಸ್ಥಾನವನ್ನು ಪಡೆದು ಜಿಲ್ಲಾ ಮಟ್ಟಕ್ಕೆ ಮೂವತ್ತೈದು ವಿದ್ಯಾರ್ಥಿನಿಯರು ಆಯ್ಕೆ ಆಯ್ಕೆಯಾಗಿರುತ್ತಾರೆ ಎಂದು ಕ್ರೀಡಾ ಕಾರ್ಯದರ್ಶಿಗಳಾದ ಶ್ರೀ ಸೈಯದ್ ಇದ್ರೂಸ್ ಅವರು ತಿಳಿಸಿರುತ್ತಾರೆ. ವಿಜೇತರಾದ ಕ್ರೀಡಾಪಟುಗಳನ್ನು ಕಾಲೇಜಿನ ಪ್ರಾಚಾರ್ಯರಾದ ಶ್ರೀಮತಿ ಟಿ ಡಿ ಸುಜಾತ, ಅಧ್ಯಕ್ಷರಾದ ಶ್ರೀ ಜಿ ಎಂ ತಿಪ್ಪೇಸ್ವಾಮಿ, ಕಾರ್ಯದರ್ಶಿಗಳಾದ ಶ್ರೀ ಎಸ್ ಪ್ರಸನ್ನಕುಮಾರ್, ನಿರ್ದೇಶಕರಾದ ಶ್ರೀ M R Satyanarayan, Shri R V Balram Shreshti, Shri Ravikumar, Shri Krishnamurthy ಹಾಗೂ ಶ್ರೀ ಪರಮೇಶ್ ಗೌಡ್ರು ಅಭಿನಂದನೆಯನ್ನು ಸಲ್ಲಿಸಿದರು. ವರದಿ ಶೇಖ್ ಅಲ್ತಾಫ್, SMART NEWS KANNADA, Harihara.
ಮತ್ತೆ ದ್ವಿತೀಯ ಸ್ಥಾನವನ್ನು ನಮ್ಮ ಕಾಲೇಜಿನ ಇವೆಂಟ್ಸ್ ಅಲ್ಲಿ, ಗ್ರೂಪ್ ಇವೆಂಟ್ಸ್ ಅಲ್ಲಿ ball badminton ball badminton ball badminton ನಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಿರ್ತಾರೆ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರು. ಮತ್ತು ಎರಡು ಜನ ವಿದ್ಯಾರ್ಥಿನಿಯರು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರ್ತಾರೆ. ಬಾಲ್ ಬ್ಯಾಡ್ಮಿಂಟನ್ ನಲ್ಲಿ ರಾಜ್ಯ ಮಟ್ಟಕ್ಕೆ ಇಬ್ಬರು ವಿದ್ಯಾರ್ಥಿನಿಯರು. ಬ್ಯಾಡ್ಮಿಂಟನ್ ದ್ವಿತೀಯ ಸ್ಥಾನ.
ಸೆಕೆಂಡ್ ಪ್ಲೇಸ್, ಅದು ಕೂಡ ನಾಲ್ಕು ಪಾಯಿಂಟ್ ಇಂದ ಅಷ್ಟೇ ಸೋತಿರೋದು. ಸೋಲು ಸೋಲೆ, ಆದ್ರೂ ಬಹಳ ಪ್ರಯತ್ನ ಮಾಡಿದ್ರು. ಧನ್ಯವಾದಗಳು. ನೆಕ್ಸ್ಟ್ ಇದ್ದಾರೆ ಮತ್ತು ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಮತ್ತೆ ನ್ಯಾಷನಲ್ ಲೆವೆಲ್ಗೆ ಹೋಗ್ಲಿ ಅಂತ ನಾವು ಹಾರೈಸ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಕಾಲೇಜಿನ ಆಡಳಿತ ಮಂಡಳಿಯವರು ಇವರಿಗೆ ಬಹುಮಾನವನ್ನು ನೀಡಬೇಕು, ಮೆಡಲ್ ಅನ್ನು ಹಾಕಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಕೊನೆಯದಾಗಿ ನೂರ ಇಪ್ಪತ್ತು ಅಂಕಗಳನ್ನು ಪಡೆಯೋದರ ಮುಖಾಂತರ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರು ಸಮಗ್ರ ಪ್ರಶಸ್ತಿಯನ್ನು ನಾಲ್ಕನೇ ವರ್ಷ ಸತತವಾಗಿ ಪಡ್ಕೊಂಡಿದ್ದಾರೆ. ಎಲ್ಲ ವಿದ್ಯಾರ್ಥಿನಿಯರಿಗೆ, ಪರಿಶ್ರಮ ಪಟ್ಟಂತ ಎಲ್ಲ ಕ್ರೀಡಾಪಟುಗಳಿಗೆ. ಕಬಡ್ಡಿ ಕಬಡ್ಡಿಯಲ್ಲೂ ಕೂಡ ಬಹಳ ವರ್ಷಗಳ ನಂತರ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ನಮ್ಮ ನಿರೀಕ್ಷೆಯ ಹಾಗೆ ಅತ್ಯುತ್ತಮ ತಂಡ ಪ್ರಥಮ ಸ್ಥಾನವನ್ನು ಪಡೆದಿರ್ತಾರೆ. ಶ್ರೀ ವೇಮನ ಕಾಲೇಜಿನ ವಿದ್ಯಾರ್ಥಿನಿಗಳಿಗೆ ಸೋಲಿಸಿ ಪ್ರತಿ ವರ್ಷ ಬೀರ್ಲಿಂಗೇಶ್ವರ ವೇಮನದವರು ಸ್ಥಾನವನ್ನು ಪಡಿತಿದ್ರು. ಈ ವರ್ಷ ನಮ್ಮ ವಿದ್ಯಾರ್ಥಿನಿಯರು ಆ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾರೆ, ಪ್ರಥಮ ಸ್ಥಾನ. ವಾಲಿಬಾಲ್ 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 ಅಲ್ಲೂ ಕೂಡ ಈ ಸಾರಿ ನಮ್ಮ ವಿದ್ಯಾರ್ಥಿನಿಯರು ಪ್ರಥಮ ಸ್ಥಾನವನ್ನು ಪಡೆದಿರ್ತಾರೆ. ನೆಕ್ಸ್ಟ್, ಕಳೆದ ವರ್ಷದಿಂದ ಹೊಸ ಆಟವನ್ನು ಇಂಟ್ರೊಡ್ಯೂಸ್ ಮಾಡಿದ್ವಿ, ಹ್ಯಾಂಡ್ ಬಾಲ್. ಹ್ಯಾಂಡ್ ಬಾಲ್ ಈ ಆಟಕ್ಕೆ ನಮ್ಮ ಡಿಗ್ರಿ ಕಾಲೇಜಿನ ಹೆಗ್ಗಣ್ ಸರ್ ಅವರು ಕೂಡ ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ. ಹ್ಯಾಂಡ್ ಬಾಲ್ ಕೂಡ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರು ಪ್ರಥಮ ಸ್ಥಾನವನ್ನು ಪಡೆದಿರ್ತಾರೆ. ಹ್ಯಾಂಡ್ ಬಾಲ್ ಕೂಡ ಗೋಲ್ ಕೀಪರ್ ಇವರ ಅದ್ಭುತವಾದಂತಹ ಸಾಧನೆ ಏನು ಅಂತಂದ್ರೆ ಒಂದು ಹದಿನೈದು ಗೋಲನ್ನು ಉಳಿಸಿದ್ದಾರೆ. ಅವರೇನಾದ್ರೂ ಬಿಟ್ಟಿದ್ರೆ ಹದಿನೈದು ಗೋಲ್ ಆಗಿರೋದು ನಮ್ಮ ವಿರುದ್ಧ. ಮತ್ತೆ ಕಳೆದ ವರ್ಷದಿಂದ ಹೊಸ ಆಟ ನಮ್ಮ ವಿದ್ಯಾರ್ಥಿನಿಯರು ಆಟ ಆಡ್ತಾ ಇರ್ತಕ್ಕಂಥದ್ದು ಫುಟ್ಬಾಲ್. ಪಾಪ ಫುಟ್ಬಾಲ್ ಅಂದ್ರೆ ಗೊತ್ತೇ ಇಲ್ಲ ನಮ್ಮ ಸ್ಟೂಡೆಂಟ್ಸಿಗೆ ಅಂತ ವಿದ್ಯಾರ್ಥಿನಿಯರು ದ್ವಿತೀಯ ಸ್ಥಾನ. ಸ್ವಲ್ಪ ಸರಿ, ನಾನು ಬರ್ತೀನಿ ಒಂದು ಯಾರು ಕರೆಯಲ್ಲ. ಫುಟ್ಬಾಲ್ ದ್ವಿತೀಯ ಸ್ಥಾನ ತಾಲೂಕು ಮಟ್ಟದಲ್ಲಿ. ಇದು ತಾಲೂಕು ಮಟ್ಟದ ಕ್ರೀಡಾ ಸಾಧನೆ. ಆದರೆ ವಿದ್ಯಾರ್ಥಿನಿಯರು ಮತ್ತೆ ಜಿಲ್ಲಾ ಮಟ್ಟದಲ್ಲೂ ಕೂಡ ಉತ್ತಮವಾದಂತಹ ಸಾಕೊಂಡಿರ್ತಾರೆ. ನಾವು ಒಂದು ಬಹುಮಾನವನ್ನು ಪಡ್ಕೊಂಡಿದ್ವಿ ಅಂತ.
ಅನ್ಕೊಂಡು ಟ್ರೈನಿಂಗ್ ಕೊಡ್ತೀವಿ. ಅದರಲ್ಲಿ ವಿಶೇಷವಾಗಿ ದೈಹಿಕ ಶಿಕ್ಷಕರಲ್ಲದ ನಮ್ಮ ಸೈಯದ್ ಇದ್ರು ಸರ್ ವಿಶೇಷ ಪರಿಶ್ರಮವನ್ನ ತಗೊಂಡು ರಜಾ ದಿನಗಳಲ್ಲಿ ಅವರೇ ಸ್ಪೋರ್ಟ್ಸ್ ಪರ್ಸನ್ ತರ ಅವರೇ ಆಟದಲ್ಲಿ ಅವರೇ ಆಟ ಆಡ್ಕೊಂಡು ಅವರೇ ಜೊತೆಲಿ ಇದ್ಕೊಂಡು, ಮತ್ತೆ ರಾಮಣ್ಣ ಸರ್, ನಮ್ಮ ಎಚ್ ವಿ ನಾಗರಾಜ್, ಮತ್ತೆ ಹೆಗ್ಗೊಂಡ್ ಸರ್, ಮತ್ತೆ ಎಲ್ಲ ಉಪನ್ಯಾಸಕರ ಸಹಕಾರದಿಂದ ಇದೆಲ್ಲ ಸಾಧ್ಯವಾಗಿದೆ. ಎಲ್ಲರಿಗೂ.